ನಮಸ್ಕಾರ, ಜನಧನಿಗೆ ಸ್ವಾಗತ. ನಾನು ದಶರಥ್ ಸಾಬೂರು. ಸರ್ಕಾರಿ ಕೆಲಸ ಅಂದ್ರೆ 108 ವಿಘ್ನಗಳು ಬರುತ್ತೆ. ಒಂದು ಕೆಲಸಕ್ಕೆ ಹಾಕಿದ್ರೆ ಸರ್ಕಾರ 108 ಅಡೆತಡೆಗಳು ಬರುತ್ತೆ. ಎಲ್ಲೋ ಒಂದ್ ಕಡೆ ನೋಡಿ, ಒಂದು ಕಾಮಗಾರಿ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಅನುದಾನದ ಕೊರತೆ ಆಗುತ್ತೆ. ಅನುದಾನ ಬಂದರೂ ಕೂಡ ಭೂ ಸ್ವಾಧೀನ ಆಗೋದಿಲ್ಲ. ಭೂ ಸ್ವಾಧೀನ ಆದರೂ ಕೂಡ ತಾಂತ್ರಿಕ ಸಮಸ್ಯೆಗಳು ಬರುತ್ತೆ. ಇದರಿಂದ 1 ವರ್ಷ, 2 ವರ್ಷ, 3 ವರ್ಷ ಹೀಗೆ ಅನೇಕ ವರ್ಷಗಳು ಹಿಡಿಯುತ್ತೆ. ಒಂದು ವೇಳೆ ಕಾಮಗಾರಿ ಪೂರ್ಣವಾದರೂ ಕೂಡ ಅದನ್ನ ವಶಕ್ಕೆ ತೆಗೆದುಕೊಳ್ಳುವಲ್ಲಿ ಸರ್ಕಾರ ಹಿಂದೇಟಾಕುತ್ತೆ ಅಥವಾ ಅದನ್ನು ಉದ್ಘಾಟನೆ ಮಾಡೋದಿಲ್ಲ. ಇಂಥ ಅನೇಕ ಕಥೆಗಳನ್ನ ದಿನನಿತ್ಯವೂ ಕೂಡ ನೋಡ್ತಾ ಇದ್ದೀವಿ. ಹೇಳಿ ಕೇಳಿ ಹುಬ್ಬಳ್ಳಿ ಧಾರವಾಡ ಇದೆಯಲ್ಲ, ವಾಣಿಜ್ಯ ನಗರಿ ಅಂತ ಕರಿತೀವಿ ಹುಬ್ಬಳ್ಳಿಯನ್ನ, ಧಾರವಾಡವನ್ನ ಶೈಕ್ಷಣಿಕ ನಗರಿ ಅಂತ ಕರಿತೀವಿ. ಆದ್ರೆ ಹುಬ್ಬಳ್ಳಿ ಧಾರವಾಡ ಉತ್ತರ ಕರ್ನಾಟಕದ ಪ್ರಮುಖ ಕೇಂದ್ರಗಳಾಗಿದ್ದಾವೆ, ಉತ್ತರ ಕರ್ನಾಟಕದ ಹೆಬ್ಬಾಗಿಲಾಗಿದೆ. ಆದ್ರೆ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರಲ್ಲ, ನಿಜವಾಗಿಯೂ ಕೂಡ ಅಲ್ಲಿ ಸ್ಮಾರ್ಟ್ ಸಿಟಿ ಆಗಿದೆಯಾ? ಅಲ್ಲಿ ಕಾಮಗಾರಿಗಳು ಸಂಪೂರ್ಣವಾಗಿ ಮುಗಿತಾ ಇದೆಯಾ? ಅನೇಕ ಅಡೆತಡೆಗಳ ಒಂದು ಕಾಮಗಾರಿ ಇದೆ ಅಂತ ಅಡೆತಡೆಗಳ ಮಧ್ಯೆ, ವಿಘ್ನಗಳ ಮಧ್ಯೆ ಸಿಲುಕಿ ಒದ್ದಾಡ್ತಾ ಇದೆ. ಅಂಥದ್ದೇ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಅದು ಹುಬ್ಬಳ್ಳಿ ಧಾರವಾಡದ ಮಧ್ಯೆ ರೈಲ್ವೆ ಹಳಿ ಹಳ್ಳ ರೈಲ್ವೆ ಹಳಿ ಹಳಿ ತಪ್ಪಿದೆ ಅಂಥ ಸ್ಟೋರಿ ಇದು. ಹಳ್ಳ ಹಿಡಿದಿದೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ. ಜನಪ್ರತಿನಿಧಿಗಳು, ಅಧಿಕಾರಿಗಳ ನಿರ್ಲಕ್ಷ್ಯ, ಭೂಸ್ವಾಧೀನ ಪ್ರಕ್ರಿಯೆ ವಿಳಂಬ, ಹೀಗಾಗಿ ಕಾಮಗಾರಿ ಟೆಂಡರೇ ರದ್ದಾಗಿದೆ. ಕಾಮಗಾರಿ ಟೆಂಡರೇ ರದ್ದಾಗಿದೆ. 243 ಕೋಟಿ 66 ಲಕ್ಷದ ವೆಚ್ಚದಲ್ಲಿ 12 ಕಿಲೋಮೀಟರ್ ಮಾರ್ಗ ಇದು. ನಿಗದಿತ ಅವಧಿಯೊಳಗೆ ಭೂಸ್ವಾಧೀನ ಪ್ರಕ್ರಿಯೆ ಮುಗಿಸಬೇಕಾಗಿತ್ತು. ಕಾನೂನಾತ್ಮಕ ಮತ್ತು ತಾಂತ್ರಿಕ ತೊಡಕುಗಳು ಅಂತ ಹೇಳ್ತಾ ಇದ್ದಾರೆ. ಬೃಹತ್ ಕಂಪನಿಯೊಂದಕ್ಕೆ ಹಂಚಿಕೆಯಾಗಿದ್ದಂಥ ಜಮೀನಿನ ಮೇಲೆ ಅಥವಾ ಜಮೀನಿನ ಹಾದು ಹೋಗಿತ್ತಂತೆ ಮಾರ್ಗ. ಕಂಪನಿ ವಿರೋಧ ಮಾಡೇ ಮಾಡುತ್ತೆ. ಹೀಗಾಗಿ ಬದಲಿ ಜಾಗದ ರೈತರುಗಳನ್ನು ಗುರುತಿಸಿದ್ದಾರೆ. ರೈತರಿಂದ ಅಪಸ್ವರ ವ್ಯಕ್ತವಾಗಿದೆ. ಭೂ ಸ್ವಾಧೀನ ಪ್ರಕ್ರಿಯೆ ಗೊಂದಲ. ಹಳ್ಳ ಹಿಡಿದಿದೆ ಬಹುನಿರೀಕ್ಷಿತ ಧಾರವಾಡ ಬೆಳಗಾವಿ ರೈಲು ಮಾರ್ಗ. ನೋಡಿ, 243 ಕೋಟಿ 66 ಲಕ್ಷದಲ್ಲಿ ಇಲ್ಲಿ ಕಾಮಗಾರಿ ಆರಂಭ ಆಗಬೇಕಾಗಿತ್ತು. ಟೆಂಡರ್ ಕೂಡ ಕರೆಯಲಾಗಿತ್ತು.
ಎಸ್ಟಿಮೇಷನ್ ಮಾಡುವಾಗ ಈ ಕಾಮಗಾರಿ ಎಲ್ಲಿ ಹಾದು ಹೋಗುತ್ತೆ ಅಂತ ಹೇಳಿ ಅಧಿಕಾರಿಗಳು ಕ್ಲಿಯರ್ ಕಟ್ ಆಗಿ ಒಂದು ಎಸ್ಟಿಮೇಷನನ್ನು ತಯಾರು ಮಾಡ್ತಾರೆ. ಹೀಗೆ ಹಾದು ಹೋಗುತ್ತೆ, ಒಂದು ಬ್ಲೂ ಪ್ರಿಂಟ್ ಇರುತ್ತೆ. ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಹೋಗುವಂಥ ಈ ರೈಲ್ವೆ ಟ್ರ್ಯಾಕು ಇಂಥ ಜಮೀನುಗಳ ಮಧ್ಯೆಯೇ ಹಾದು ಹೋಗುತ್ತೆ. ಇಂಥ ರೈತರ ಜಮೀನುಗಳನ್ನೇ ನಾವು ಸ್ವಾಧೀನ ಮಾಡ್ಕೊಳ್ತೀವಿ, ಅವರಿಗೆ ಸೂಕ್ತ ಪರಿಹಾರವನ್ನು ಕೊಡ್ತೀವಿ. ಹೀಗೊಂದು ಅಧಿಕಾರಿಗಳ ಯೋಜನೆ ಇರಬೇಕಾಗತ್ತೆ. ಆದರೆ ಈ ರೈಲ್ವೆ ಕಾಮಗಾರಿ ಇದೆಯಲ್ಲ, ಈ ರೈಲ್ವೆ ಕಾಮಗಾರಿ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಒಂದು ರೀತಿ ಮಕ್ಕಳಾಟದ ರೀತಿಯಲ್ಲಿ ಆಗ್ಬಿಟ್ಟಿದೆ. ಮೊದಲು ಯಾವುದೋ ಕಂಪನಿಯ ಜಮೀನಿನ ಹಾದು ಹೋಗುತ್ತಂತೆ, ಅವ್ರು ವಿರೋಧ ಮಾಡ್ತಾರಂತೆ. ಗೊತ್ತಿರ್ಲಿಲ್ವಾ ಮೊದಲು ಗೊತ್ತಿರ್ಲಿಲ್ವಾ? ಕನ್ಸಲ್ಟ್ ತೆಗೆದುಕೊಂಡಿರ್ಲಿಲ್ವಾ? ಕನ್ಸೆಂಟ್ ತೆಗೆದುಕೊಳ್ಳದೇನೆ ಕಾಮಗಾರಿಯನ್ನು ಆರಂಭ ಮಾಡಿಬಿಟ್ರ ಅಥವಾ ಈ ಟೆಂಡರನ್ನು ತೆಗೆದುಕೊಂಡ್ಬಿಟ್ರ? ಯಾವ ಕಾರಣಕ್ಕಾಗಿ ಇಲ್ಲಿ ಇಂಥ ದುರವಸ್ಥೆಗಳನ್ನು ನೋಡ್ತಾ ಇದ್ದೇವೆ? ಈಗ ಪಕ್ಕದ ಆ ಕಂಪನಿಯನ್ನು ಕೊಡ್ತಾ ಇಲ್ಲ, ಪಕ್ಕದ ರೈತರಿದ್ದಾರಲ್ಲ, ರೈತರು ಹೆಂಗೋ ಕೊಡ್ತಾರಲ್ಲ ಅನ್ಕೊಂಡ್ಬಿಟ್ಟಿದ್ರು ಅಂತ ಕಾಣಿಸುತ್ತೆ. ಅಲ್ಲಿ ರೈತರು ಕೂಡ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಈ ಕಾಮಗಾರಿ ಸ್ಥಗಿತಗೊಂಡಿದೆಯಂತೆ, ಟೆಂಡರ್ ರದ್ದಾಗಿದೆಯಂತೆ. ಇದೊಂದು ಮಹತ್ವಾಕಾಂಕ್ಷಿ ಯೋಜನೆ ಇದು, ಹುಬ್ಬಳ್ಳಿ ಧಾರವಾಡ ರೈಲ್ವೆ ಟ್ರ್ಯಾಕ್ ನಿರ್ಮಾಣ. ಕೇಂದ್ರ ಸರ್ಕಾರ ಹೇಳಿ ಕೇಳಿ ಘಟಾನುಘಟಿಗಳಿದ್ದಾರಪ್ಪ. ಧಾರವಾಡದಲ್ಲಿರುವಂಥ ಘಟಾನುಘಟಿ ರಾಜಕಾರಣಿಗಳು ಬೇರೆಲ್ಲೂ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಒಂದು ಕಾಲ ಇತ್ತು, ಕೇಂದ್ರದಲ್ಲೂ ರಾಜ್ಯದಲ್ಲೂ ಹುಬ್ಬಳ್ಳಿ ಗ್ಯಾಂಗ್ನ ಲೀಡರ್ಗಳೇ ಆಳ್ತಾ ಇದ್ರು. ಇವತ್ತು ಪಾರುಪತ್ಯ ಕಮ್ಮಿ ಆಗಿಲ್ಲ. ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳ ಪಕ್ಕದಲ್ಲಿ ಕುಳಿತುಕೊಳ್ಳುವಂಥ 2-3ನೇ ಸ್ಥಾನದಲ್ಲಿರುವಂಥ ಧಾರವಾಡದ ಸಂಸದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇದ್ದಾರೆ, ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಇದ್ದಾರೆ, ಘಟಾನುಘಟಿ ನಾಯಕರಿದ್ದಾರೆ. ಕೇಂದ್ರದ ವಿಚಾರವಾಗಿ ಮಾತನಾಡಬೇಕು ಅಂತ ಹೇಳಿದ್ರೆ ನೀವು ನೋಡ್ತಾ ಇರ್ತೀರಿ, ಸದನದಲ್ಲಿ, ಲೋಕಸಭೆಯ ಸದನದಲ್ಲಿ ಅತಿ ಹೆಚ್ಚಾಗಿ ಕಾಣಿಸಿಕೊಳ್ಳುವುದು ನಮ್ಮ ರಾಜ್ಯದ ಧಾರವಾಡದ ಸಂಸದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ ಮನಸ್ಸು ಮಾಡಿದ್ರೆ ಕೇಂದ್ರ ಸರ್ಕಾರದ ಈ ಯೋಜನೆ ಅವರಿಗೆ ದೊಡ್ಡ ಸವಾಲೇನೂ ಅಲ್ಲ. ಆದರೆ ಯಾಕೆ ಬಿಟ್ಕೊಂಡಿದ್ದಾರೆ ಗೊತ್ತಿಲ್ಲ. ಎಲೆಕ್ಷನ್ ಆಗಲಿ ಅಂತಾರ, ಎಲೆಕ್ಷನ್ ಕಳೀಲಿ ಅಂತಾರ, ಇದೆಲ್ಲವೂ ಕೂಡ ಇಲ್ಲಿನ ಸ್ಥಳೀಯರಿಗೆ, ರೈತರಿಗೆ ಅನುಮಾನ ಹುಟ್ಟಿಸುತ್ತೆ. ಸೊ ಹೀಗಾಗಿ ಈ ರೈಲ್ವೆ ನಿಲ್ದಾಣವನ್ನ, ರೈಲ್ವೆ ಮಾರ್ಗವನ್ನ ಅರ್ಧಕ್ಕೆ ಸ್ಥಗಿತಗೊಳಿಸಿರೋದು ಅಲ್ಲಿನ ಜನರಿಗೂ ಕೂಡ ನಿರಾಸೆಯಾಗಿದೆ. ಹುಬ್ಬಳ್ಳಿ ಹೇಳಿ ಕೇಳಿ ಛೋಟಾ ಮುಂಬೈ ಅಂತ ಕರೀತಾರೆ, ವಾಣಿಜ್ಯ ನಗರಿ ಅಂತ ಕರೀತಾರೆ, ಧಾರವಾಡ ವಿದ್ಯಾಕಾಶಿ ಅಂತ ಕರೀತಾರೆ. ಸ್ಮಾರ್ಟ್ ಸಿಟಿ ಹುಬ್ಬಳ್ಳಿ ಧಾರವಾಡ ನೋಡಿದ್ರೆ ನಿಮ್ಗೆ ಸ್ಮಾರ್ಟ್ ಸಿಟಿ ಅಂತ ಅನ್ಸುತ್ತಾ ಅಂತ ನೀವು ಒಂದ್ಸಲ ನೋಡಿದಾಗ ಗೊತ್ತಾಗುತ್ತೆ. ನೋಡಿ, ಕಾಮಗಾರಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಒಂದು ರೊಟ್ಟಿಯನ್ನು ಎಲ್ಲೆಲ್ಲಿ ಬೇಕೋ ಅಲ್ಲಿ ಇಲಿಗಳು ಹೇಗೆ ಕಚ್ಚಿ ತಿನ್ನುತ್ತೋ ಹಾಗೆ ಇಲ್ಲೊಂದು ಸ್ವಲ್ಪ, ಮಧ್ಯದಲ್ಲೊಂದು ಸ್ವಲ್ಪ, ಮುಂದೆಲ್ಲೋ ಮತ್ತೊಂದು ಸ್ವಲ್ಪ ಹಿಂಗಾಗ್ಬಿಟ್ಟಿದೆ ಕಾಮಗಾರಿ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಇನ್ನು ಪರಿಹಾರದ ಕತೆ ಏನಾಗಿದೆ, ಭೂಮಿ ಕೊಟ್ಟವರ ಕತೆ ಏನಾಗಿದೆ ನೋಡಬೇಕಿದೆ. ಯಾಕೆಂತ ಹೇಳಿದ್ರೆ ಈಗ ಟೆಂಡರೇ ರದ್ದಾಗಿದೆ ಅಂತ ಹೇಳಿದ್ರೆ, 12 ಕಿಲೋಮೀಟರ್ ಮಾರ್ಗದ ಟೆಂಡರೇ ರದ್ದಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಅಲ್ಲಿನ ಭೂಮಿ ಕೊಟ್ಟಂಥ ರೈತರ ಕತೆ ಏನಾಗಿದೆ ಅಂತ ತಿಳ್ಕೊಬೇಕಲ್ವಾ. ಇವರೇನೋ ಇವ್ರ ಪಾಡಿಗೆ ಇವರು ಟ್ರ್ಯಾಕ್ ಹಾಕಿದ್ದಾರೆ, ಟೆಂಡರ್ ರದ್ದಾಗಿದೆ ಅಂತ ಬಿಟ್ಟು ಹೋಗಿದ್ದಾರೆ. ಉಳಿದವ್ರ ಕತೆ ಏನು? ಕಂಪ್ಲೀಟ್ ಆದರೆ ಎಲ್ಲರಿಗೂ ಕೂಡ ಪರಿಹಾರ ಸಿಗುತ್ತೆ. ಇಲ್ಲಿ ಸ್ವಾಧೀನಪಡಿಸಿಕೊಂಡವರ ಕತೆ, ಸ್ವಾಧೀನ ಪಡಿಸಿಕೊಳ್ಳದೆ ಉಳಿದವರ ಕತೆ ವ್ಯತ್ಯಾಸಗಳಿದ್ದಾವೆ.
ಅಲ್ಲ, ನಾನು ಹಲವಾರು ಬಾರಿ ನಾನು ಸಂಬಂಧಿಸಿದ ಅಧಿಕಾರಿಗಳಿಗೆ ಇದರ ಇನ್ಫ್ರಾಸ್ಟ್ರಕ್ಚರ್ಗೆ ಒಬ್ಬರು ಅಡಿಷನಲ್ ಸೆಕ್ರೆಟರಿ ಇರ್ತಾರೆ, ಅವರಿಗೆ ಹಲವಾರು ಬಾರಿ ಹೇಳಿದ್ದೇನೆ, ನಿಮ್ಮ DCಗಳ ಮೂಲಕ ಬೇಗ ಈ ಒಂದು ಭೂಮಿ ಅಧಿಗ್ರಹಣ ಮಾಡಿ ನಾವು ಅದಕ್ಕೆ ದುಡ್ಡು ಕೊಡ್ತಾ ಇದ್ದೀವಿ. ನಾವು 900 ಕೋಟಿ ರೂಪಾಯಿ ಪ್ರಾಜೆಕ್ಟಿಗೂ ತೆಗೆದಿಟ್ಟಿದ್ದೇವೆ, ಇನ್ನೂ ಹೆಚ್ಚಾದರೆ ದುಡ್ಡು ಕೊಡ್ತೇವೆ. ಮತ್ತು ನಿಮಗೆ ಒಂದು ಗೊತ್ತಿರಲಿ, ಭಾರತದ ಆರ್ಥಿಕತೆ ಇವತ್ತು ಭಾಳ ಚೆನ್ನಾಗಿರೋದ್ರಿಂದ ಭಾರತ ಸರ್ಕಾರ ಯಾವುದೇ ಪ್ರಾಜೆಕ್ಟ್ಗಳ ದುಡ್ಡಿಗಾಗಿ ಯಾವುದೂ ಡಿಲೇ ಆಗಲ್ಲ. ನಮ್ಮೆಲ್ಲರಿಗೂ ಮಂತ್ರಿಗಳಿಗೆ ಪ್ರಧಾನಮಂತ್ರಿಗಳಿಂದ ಬಾರಿ ಬಾರಿ ಇನ್ಸ್ಟ್ರಕ್ಷನ್ ಬರೋದು, ಸೂಚನೆ ಬರೋದು, ನಿಮಗೆ ಕೊಟ್ಟಿರುವಂಥ ದುಡ್ಡನ್ನು ನೀವು ಬೇಗ ಖರ್ಚು ಮಾಡಿರಿ.
ಅಡಿಷನಲ್ ದುಡ್ಡು ಬೇಕಂದ್ರೆ ನಾವು ಕೊಡ್ತೀವಿ ಅಂತ.
ಈಗ ಅಧಿಕಾರಿಗಳ ಆಸಕ್ತಿ ಇಲ್ಲ ಸರ್ ಅಂತ ಹೇಗೆ ಸರ್ ಈಗ?
ಅಲ್ಲ, ಇಲ್ಲೇ ಇರುವಂತಹ ಸರ್ಕಾರ ಇದನ್ನ ರಾಜಕೀಯ ಇಚ್ಛಾಶಕ್ತಿಯನ್ನು ತೋರಿಸಿ ಇದನ್ನು ಫಾಸ್ಟಾಗಿ ಮಾಡಬೇಕು. ನಾನು
ಅಲ್ಲ, ಈಗ ಸರ್, ಈಗ ಸರ್ಕಾರ ಅಂತ ಸರ್, ಈ ಸರ್ಕಾರ ಒಂದು 6 ತಿಂಗಳು ಆಯ್ತು. ಈ ಹಿಂದ್ಗಡೆ ನಿಮ್ಮದೇ ಸರ್ಕಾರ ಇತ್ತಲ್ಲ ಸರ್, KIADB ಭೂಮಿ ಹಸ್ತಾಂತರ ಮಾಡ್ಕೊಳ್ಬೇಕಾಗಿತ್ತು.
ನೋಡ್ರಿ, ಇದರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಅಲೈನ್ಮೆಂಟ್ ಚೇಂಜ್ ಆಯಿತು because of the local problem. ಒಂದೆರಡು ಭಾಳ ದೊಡ್ಡ ಫ್ಯಾಕ್ಟ್ರಿಗಳು ಬಂದಿತ್ತು. ಅದು ಯಾವುದೋ ಒಂದು ಫ್ಯಾಕ್ಟ್ರಿ ಬಂತಲ್ಲ, ಯಾವುದದು ಯುಪ್ಲೆಕ್ಸ್ ಫ್ಯಾಕ್ಟ್ರಿ, ಇದೆಲ್ಲ ಬಂತು. ಇದೆಲ್ಲ ಬಂದ ನಂತರ ಅದರದ್ದು ಅಲೈನ್ಮೆಂಟ್ ಚೇಂಜ್ ಮಾಡಬೇಕಾಗಿತ್ತು. ಮತ್ತು ನಾನು ಈಗ ಸಹಿತ ಹೇಳ್ತಾ ಇರುವಂಥದ್ದು, ಇದನ್ನು ನಾನು ರಾಜಕಾರಣ ಮಾಡುವಂಥ ದೃಷ್ಟಿಯಿಂದ ಹೇಳ್ತಾನೆ ಇಲ್ಲ. ನಾವು ದುಡ್ಡು ಕೊಡ್ತೀವಿ, ಅಧಿಗ್ರಹಣ ಮಾಡಿರಿ ಅಂತಲೇ ನಾನು ಹೇಳಿದ್ದೀನಿ. ಯಾಕಂದರೆ 6 ತಿಂಗಳಾಗಿದೆ, ನನಗೂ ಗೊತ್ತಿದೆ. 6 ತಿಂಗಳಾಗಿದ್ದರಿಂದ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ, ರಾಜ್ಯ ಸರ್ಕಾರ ಈ ರೀತಿ ಯಾವುದೇ ಶಬ್ದವನ್ನು ನಾನು ಹೇಳಿಲ್ಲ. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾಯಿದ್ದೀನಿ, ಬೇಗ ಮಾಡಿಕೊಡ್ರಿ ಅಂತ ಅನ್ನೋದು. ಕೇಂದ್ರ ಸರ್ಕಾರ ದುಡ್ಡಿಟ್ಟಿದೆ, ನಾವು ಎಲ್ಲ ದುಡ್ಡನ್ನು ಏನು ಅದಕ್ಕೆ ಅದು ಅಗತ್ಯ ರೀ, ಆ ದುಡ್ಡನ್ನು ನಾವು ಕೊಡೋದಕ್ಕೆ ತಯಾರಿದ್ದೀವಿ, ಬೇಗ ಮಾಡಿರಿ ಅಂತ ಅಷ್ಟೇ ಹೇಳ್ತಾ ಇದ್ದೇನೆ ನಾನು. 6 ತಿಂಗಳಲ್ಲಿ ಆಗಿಲ್ಲ, ಅವ್ರು 6 ತಿಂಗಳಲ್ಲಿ ಆಗಿಲ್ಲ, ಇನ್ನೊಂದು 4-5 ತಿಂಗಳಲ್ಲಿ ಆದರೂ ಮುಗಿಸ್ಕೊಡ್ರಿ ಅಂತ ವಿನಂತಿ ಮಾಡ್ತೀನಿ.
ಇಲ್ಲ ಅಂತ.
ಅಲ್ಲ, ನಾನು ಹಲವಾರು ಬಾರಿ ನಾನು ಸಂಬಂಧಿಸಿದ ಅಧಿಕಾರಿಗಳಿಗೆ.
ಎಸೆದು ಹುಬ್ಬಳ್ಳಿ ಧಾರವಾಡದ ಮಧ್ಯೆ ರೈಲ್ವೆ ಕಾಮಗಾರಿ, ರೈಲ್ವೆ ಹಳೆಯ ಕಾಮಗಾರಿ ಹೀಗೆ ಕುಂಠಿತವಾಗ್ತಾ ಇದೆ. ಸಬೂಬುಗಳ ಹೇಳಲಿಕ್ಕೆ ಸಾವಿರ ಸಿಗುತ್ತೆ, ಕಾರಣಗಳನ್ನ ಹುಡ್ಕೊಂಡು ಹೋದ್ರೆ ಸಾವಿರ ಸಿಗುತ್ತೆ, ಕಾರಣಗಳನ್ನ ನೆಚ್ಚಿಕೊಂಡು ಹೋದ್ರೆ ಯಾವ ಕೆಲಸನೂ ಮುಗಿಯೋದಿಲ್ಲ. ಕೇಂದ್ರ ಸಚಿವರು ಅದೇ ಕಾರಣಗಳನ್ನ ಪಟ್ಟಿಯನ್ನ ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಆ ಕಂಪನಿ ಬಂತು, ಈ ಕೈಗಾರಿಕೆ ಬಂತು, ಈ ಕಾರಣದಿಂದ ಸ್ಥಗಿತವಾಯಿತು ಎನ್ನುವ ಕಾರಣಗಳನ್ನ ನಾವು ಕಾರಣಗಳನ್ನ, ಜನ ಕಾರಣಗಳನ್ನ ಕೇಳ್ತಾರ, ಕೆಲಸವನ್ನು ಕೇಳ್ತಾರ, ಅಥವಾ ಕಾರಣಗಳನ್ನ ಹೇಳಲಿಕ್ಕೆ ನೀವೇ ಬೇಕಾ? ಕಾರಣಗಳನ್ನ ಹೇಳಲಿಕ್ಕೆ ನೀವೇ ಬೇಕಾ ಅಂತ ಕೇಳ್ತಾರೆ ಜನ. ಆಗ ಉತ್ತರಿಸ್ಬೇಕಾಗತ್ತಲ್ವಾ?
ಅನೇಕ ರೀತಿಯ ಸಮಸ್ಯೆಗಳು ಕಾಮಗಾರಿಗಳಲ್ಲಿ, ಇಂಥ ಕಾರಣಗಳು ಬಹುತೇಕ ಎಲ್ಲ ಕಾಮಗಾರಿಗಳಲ್ಲಿ ಸಿಗುತ್ತೆ. ಒಂದು ಚಿಕ್ಕ ಇಂದಿರಾ ಕ್ಯಾಂಟೀನ್ ಮಾಡಬೇಕಾದ್ರೆ ಅಲ್ಲಿಯೂ ಕೂಡ ಅನೇಕ ಸಮಸ್ಯೆಗಳು ಕಾಣಿಸುತ್ತೆ. ಇನ್ನು ರೈಲ್ವೆ ಟ್ರ್ಯಾಕಲ್ಲಿ ಅದು ಕೂಡ ಭೂ ಸ್ವಾಧೀನಪಡಿಸಿಕೊಳ್ಳುವ ವಿಚಾರದಲ್ಲಿ ಆಗೋದಿಲ್ವೇ? ನೀವು ಶಕ್ತಿಶಾಲಿಗಳಿದ್ದೀರಿ, ಪ್ರಭಾವಿಗಳಿದ್ದೀರಿ, ಆದರೂ ಯಾಕೆ ಕೆಲಸ ಆಗಿಲ್ಲ ಅನ್ನೋದು ಅಲ್ಲಿನ ರೈಲ್ವೆ ಹೋರಾಟಗಾರರ ಪ್ರಶ್ನೆ. ಎಸ್, ಇದೇ ರೈಲ್ವೆ ಹೋರಾಟಗಾರರ ಜೊತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಮಾತುಕತೆಯನ್ನು ನಡೆಸಿದ್ದಾರೆ, ನೋಡೋಣ.
ಇದು ಅಧಿಕಾರಿಗಳ ಬೇಜವಾಬ್ದಾರಿತನವೋ ಅಥವಾ ಇಲ್ಲಿ ಅಂತಾರೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಇಲ್ಲ. ಆದ್ರೆ ಇವತ್ತು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಒಂದು ಹಳ್ಳ ಹಿಡಿದಿದೆ. ಧಾರವಾಡದಿಂದ ಕಿತ್ತೂರು ಮಾರ್ಗವಾಗಿ ಇಲ್ಲಿ ಅಂದ್ರೆ ಬೆಳಗಾವಿಗೆ ಒಂದು ರೈಲು ಹಳಿಯನ್ನು ನಿರ್ಮಾಣ ಮಾಡಬೇಕಾಗಿತ್ತು. ಆದ್ರೆ ಸರ್ಕಾರಗಳಿಂದ ಭೂ ಸ್ವಾಧೀನ ಪಡಿಸಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೂ ಆ ಕೆಲಸ ಆಗಿಲ್ಲ. ಹೀಗಾಗಿ ಇವತ್ತು ಒಂದು ಇಲ್ಲಿ ಅಂತಂದ್ರೆ ನೂರಾರು ಕೋಟಿ ರೂಪಾಯಿ ಯೋಜನೆ ಇವತ್ತು ಸಂಪೂರ್ಣವಾಗಿ ಹಳ್ಳ ಹಿಡಿದೆ. ಈ ಸಂಪುಟಕ್ಕೆ ಹುಬ್ಬಳ್ಳಿಯ ನಿವಾಸಿಗಳನ್ನು ಮಾತಾಡ್ತೀನಿ. ಸರ್, ಉತ್ತರ ಕರ್ನಾಟಕದ ಜನರ ಮಹತ್ವದ ಎರಡು ಜಿಲ್ಲೆಗಳ ಕೊಂಡಿ ಆಗುವಂತಹ ಯೋಜನೆ ಇವತ್ತು ಹಳ್ಳ ಹಿಡಿದಿದೆ ಸರ್.
ಕೇವಲ ಕೇಂದ್ರ ಸರ್ಕಾರದ, ವಿಶೇಷವಾಗಿ ರೈಲ್ವೆ ಸರ್ಕಾರದ ಬೇಜವಾಬ್ದಾರಿಯಿಂದ ಇದನ್ನು ಸುಮಾರು 40 ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇರುವಂಥ ಈ ಯೋಜನೆ 927 ಕೋಟಿ ರೂಪಾಯಿ ಯೋಜನೆ, 73 ಕಿಲೋಮೀಟರ್ ರೈಲ್ವೆ ಲೈನ್ ಹಾಕಬೇಕಾಗಿತ್ತು. ಇದು 19 ಆಗಸ್ಟ್ 2019ರೊಳಗೆ ಯೋಜನೆ ಆಗಿತ್ತು, ತತ್ಪರತೆ ಆವಾಗಿಂದ ಆಗಿತ್ತು. 2020ರೊಳಗೆ ಕಾರ್ಯಾರಂಭ ಮಾಡಿದ್ದು, 2026ಕ್ಕೆ ಈ ಯೋಜನೆ ಆಗಬೇಕಾಗಿತ್ತು. 2019ರಿಂದ ಇಲ್ಲಿವರೆಗೂ ಏನೂ ಕೆಲಸ ಮಾಡದೆ ಕ್ಯಾರ್ಕಪ್ಪ ಅದರ ನಂತರ ಮುಮ್ಮಿಗಟ್ಟಿಗೆ ಎದು ಇನ್ ಬಿಟ್ವೀನ್ ರೋಡ್ ಇದೆಯಲ್ಲ, ಅದನ್ನು 243 ಕೋಟಿ ರೂಪಾಯಿ ಯೋಜನೆ 2019ರ ಮಂಜೂರಾಗಿದ್ರು ಸಹಿತ ಈವರೆಗೆ ಏನೂ ಮಾಡಲಿಲ್ಲ. ಇವತ್ತು ಆ ಯೋಜನೆ 12ನೇ ತಾರೀಕಿಗೆ ಏಕಾಏಕಿ ರದ್ದು ಮಾಡಿದ್ದಾರೆ. ಕಾರಣ ಕೊಟ್ಟಿಲ್ಲ, ಟೆಂಡರ್ ಕ್ಯಾನ್ಸಲ್ ಮಾಡಿದ್ದಾರೆ.
ಟೆಂಡರ್ ಕ್ಯಾನ್ಸಲ್ ಮಾಡಿ.
ಯಾವ ಕೆಲಸ ಮಾಡಿದ್ರು? ನಮ್ಮ ಸಂಸದರು ಏನು ಮಾಡ್ತಿದ್ರು? ನಮ್ಮ ರಾಜ್ಯದ ಉತ್ತರ ಕರ್ನಾಟಕದ ಅಂತ ಕೇಂದ್ರದೊಳಗೆ ಸರ್ಕಾರದೊಳಗೆ ಇದ್ದಾಗೂ ಸಹಿತ ಇದನ್ನ ಯಾಕೆ ಮುತುವರ್ಜಿ ವಹಿಸ್ಲಿಲ್ಲ, ಯಾಕೆ ತಡೀಲಿಲ್ಲ, ಯಾಕೆ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ? ಆ ಪ್ರಶ್ನೆ ಐತೆ ನಮ್ಗೆ. ನೋಡ್ರಿ, ಇದು ಕೇಂದ್ರ ಸರ್ಕಾರದ ಕೆಲಸ, ಇದು ರೈಲ್ವೆ ಮಿನಿಸ್ಟರ್ದ. ಆದ್ರೆ ಹಿಂದಿನ ಸರ್ಕಾರ SM Krishna ಅವ್ರ ಸರ್ಕಾರ ಇದ್ದಾಗ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇರೋದನ್ನ ನೋಡಿ ವಿಶೇಷವಾದಂಥ ಮುತುವರ್ಜಿ ವಹಿಸಿದಂಥ HK ಪಾಟೀಲರು ಇದನ್ನ ಪೂರಾಪೂರದ ಸ್ಟಡಿ ಮಾಡಿ ಜೈರಾಮ್ ರಮೇಶ್, ಅಂದಿನ ಜೈರಾಮ್ ರಮೇಶ್ ಯಾರ್ರಿ ಅಂದ್ರೆ ಪ್ಲಾನಿಂಗ್ ಕಮಿಷನ್ ಚೇರ್ಮನ್ ಭಾರತ ದೇಶದ್ದು, ಅವ್ರಿಗೆ SM Krishna ಅವ್ರು ಕರೆಸಿ ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಒಂದು ಮೀಟಿಂಗ್ ಮಾಡಿದ್ರು, ಇದಂತ ಅನ್ಯಾಯ ಆಗೈತಿ, ಇಂಥ ಕೆಲಸ ಆಗಬೇಕು ಅಂತ. ಅವಾಗ ಜೈರಾಮ್ ರಮೇಶ್ ಒಂದು ಪ್ರಪೋಸಲ್ ಕೊಟ್ಟರು, ಇಲ್ಲ ಎಲ್ಲನೂ ರೈಲ್ವೆದಾಗ ಹಾಕ್ಬೇಡ್ರಿ, ಅವ್ರಿಗೂ ಮಾಡೋನು, ನೀವು ಸ್ವಲ್ಪ ಹಾಕ್ರಿ ಅಂದಾಗ
HK Patil ಮುತುವರ್ಜಿಯಿಂದ ಕೆರಾಯ್ಡ್ ಅಂತೇಳಿ ಒಂದು ಸಂಸ್ಥೆ ಹುಟ್ಟಿತು. ನೀವು ರೈಲ್ವೇದು ಯಾವುದು ಇಂಪಾರ್ಟೆಂಟ್ ಅದಾವ ಅದಕ್ಕೆ ನಾವು ಅರ್ಧ ಖರ್ಚು ಕೊಡ್ತೀವಿ ಅಂತ ಹೇಳಿ ಈ ಯೋಜನೆಗೂ ಸಹಿತ ಧಾರವಾಡ ಬೆಳಗಾವಿ ವ್ಯಾಕಿತ್ತೂರು ಈ ಯೋಜನೆಗೂ ಸಹಿತ 423 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ನಮ್ಮ ರೊಕ್ಕನೂ ಅದ್ರೊಳಗಿದೆ. ಆದ್ರೆ ನಮ್ಮ ರೊಕ್ಕ ಇದ್ದಾಗೂ ಸಹಿತ ನಮಗೆ ರಾಜ್ಯ ಸರ್ಕಾರಕ್ಕೆ ಹೇಳದೆ ಕೇಳ್ದನೆ ಏಕಾಏಕಿ ಯಾವುದೋ ಕಾರಣ ತೋರಿಸದೆ ರದ್ದು ಮಾಡಿದ್ರೆ ಅಂದಮೇಲೆ ಕರ್ನಾಟಕದ ಜನ, ಅದರೊಳಗೂ ವಿಶೇಷವಾದಂಥ ಕರ್ನಾಟಕ ಜನ ಎಷ್ಟು ನಮ್ಮ ಉತ್ತರ ಕರ್ನಾಟಕ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ಅದನ್ನು ಅನ್ಯಾಯ ಸಹಿಸ್ತಾರ ಯಾರು? ನಮ್ಮ ರಾಜ್ಯದೊಳಗೆ ಬೇಕಾದಂಥ ಪವರ್ಫುಲ್ ಮಿನಿಸ್ಟರ್ ಅದಾರೆ, ಅವ್ರಿಗೇನು ಇದ್ರ ಬಗ್ಗೆ ಲಕ್ಷ್ಯ ಇಲ್ವಾ? ಅಥವಾ ಇವ್ರಿಗೇನು ಇಚ್ಛಾಶಕ್ತಿ ಪ್ರದರ್ಶನ ಮಾಡಬೇಕು, ಕರ್ನಾಟಕಕ್ಕೆ ಏನು ಮಾಡಬೇಕು ಅನ್ನೋದು ಇವ್ರಿಗೇನು ಇಚ್ಛಾಶಕ್ತಿನೇ ಇಲ್ವಾ? ಹೆಂಗೆ ಇಂಥ ಪರಿಸ್ಥಿತಿಯೊಳಗೆ ನಾವು ಕೇಂದ್ರ ಸರ್ಕಾರದೊಳಗೆ ಇರುವಂಥವ್ರಿಗೆ ಅವರು ಎಲ್ಲ ವಿಶೇಷವಾದಂಥ ಮನವಿ ವಿನಂತಿ ಮಾಡ್ತೀವಿ, ನೀವು ಇದ್ರೊಳಗೆ ಕೈ ಹಾಕ್ರಿ. ನಮಗೆ ಉತ್ತರ ಕರ್ನಾಟಕದ 40 ವರ್ಷದ ಪ್ರಯತ್ನ ಮಾಡಿದ್ದನ್ನು ಈಗ ಕೈಗೆ ಬರ್ತದೆ ಅನ್ನೋ ಟೈಮ್ನೊಳಗೆ ನೀವು ಮಾಡಿರಲ್ಲ, ತಾವು ಇಚ್ಛಾಶಕ್ತಿ ಮಾಡಬೇಕು, ತಮ್ಮ ಎಲ್ಲ ಶಕ್ತಿ ಪ್ರದರ್ಶನ ಮಾಡಿ ಇದನ್ನು ಪುನಃ ಪ್ರಾರಂಭ ಮಾಡಬೇಕು. ಮೂಲ ಹೆಂಗೆ ಮಾಡಿದಾರಲ್ಲ 2020ರೊಳಗೆ ಮುಗಿತೈತಿ ಅಂತೇಳಿ ಅಷ್ಟರೊಳಗೆ ಮುಗಿಸ್ಬೇಕು. ನೀವು ಇದು ಕೆಲಸ ಮಾಡಲೇಬೇಕು, ಉತ್ತರ ಕರ್ನಾಟಕಕ್ಕೆ ಮಾಡಬೇಕು. ನೀವು ಜನಪ್ರತಿನಿಧಿ ಆಗಿದ್ದೀರಿ, ನಿಮ್ಮ ಕೈಗೆ ಶಕ್ತಿ ಇದೆ, ಅದನ್ನು ಉಪಯೋಗ ಮಾಡಿರಿ.
Okay, thank you sir. Sir, 4 ವರ್ಷಗಳಾಯ್ತು ಈ ಕಾಮಗಾರಿಗೆ ಚಾಲನೆ ಕೊಟ್ಟು, 2019ರಲ್ಲಿ ಚಾಲನೆ ಕೊಟ್ಟಂತಹ ಕಾಮಗಾರಿ ಇವತ್ತಿಗೂ ಸಹಿತ ಒಂದು ಹೆಜ್ಜೆ ಮುಂದಾಗಿಲ್ಲ. ಈಗ ಏಕಾಏಕಿ ಟೆಂಡರ್ ಕ್ಯಾನ್ಸಲ್ ಆಗಿದೆ.
ಸರ್, ಇದು ನಾವು ಈ ಭಾಗದಿಂದ ಬೆಳಗಾವಿ ಜನರು, ಹುಬ್ಳಿ, ಧಾರವಾಡ, ಬೆಳಗಾವಿ ಎಲ್ಲ ಜನ ಸೇರಿ ಫೈಟ್ ಮಾಡಿದ್ದಕ್ಕೆ ಕೇಂದ್ರ ಸರ್ಕಾರದಿಂದ ರೈಲ್ವೆ ಮಿನಿಸ್ಟರ್ ಸುರೇಶ್ ಅಂಗಡಿ ಅವರಿದ್ದಾಗ ಅವ್ರದ್ದು ಒಂದು ಕನಸಿದು, ಅದು ಹುಬ್ಳಿಯಿಂದ ಕಿತ್ತೂರು ಬೆಳಗಾವಿ ಆಗ್ಬೇಕಂತೇಳಿ ಅವರು ತೀರ್ಕೊಂಡ್ ಬಳಕ ಅವ್ರ ಹೆಂಡತಿ ಆಗಿದ್ದಾರೆ ಈಗ ಸಂಸದರಲ್ಲಿ. ಅವರು ಫೈಟ್ ಮಾಡಬೇಕಿತ್ತು, ಅವ್ರ ಗಂಡನ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಈ ಕೆಲಸ ಮಾಡಬೇಕಿತ್ತು ಅವರು. ಇರಲಿ, ಆದರೂ ಈಗೇನು ಕ್ಯಾನ್ಸಲ್ ಮಾಡ್ಯಾರ, ಅದು ಪ್ರಹ್ಲಾದ್ ಜೋಶಿ ಅವರು ಇವತ್ತು ಪ್ರಧಾನಮಂತ್ರಿ ಅವ್ರು ರೈಟ್ ಹ್ಯಾಂಡ್ ಆಗಿ ಕೆಲಸ ಮಾಡಕತ್ತಾರ. ಅವ್ರು ಪ್ರಯತ್ನ ಮಾಡಿದ್ರೆ ಸಾಧ್ಯ ಆಗ್ತದೆ. ಅದನ್ನು ರೀಟೆಂಡರ್ ಮಾಡಿ ಅದೇನು ಕ್ಯಾನ್ಸಲ್ ಮಾಡ್ಯಾರ ಅದನ್ನು ಸೀದಾ ಮಾಡಬೇಕು. ಇಲ್ಲ ಮತ್ತೆ ಹೇಗೆ ನಾವು ಮೊದಲ ರೈಲ್ವೆಗಾಗಿ ಹೈಕೋರ್ಟ್ಗಾಗಿ ಜಗಳಾಡ್ತಿದ್ವಿ, ಹಾಗೆ ಉತ್ತರ ಕರ್ನಾಟಕದಿಂದ ಮತ್ತೆ ನಾವು ಒಂದು ಚರ್ಗಿ ನೀರು ಬೇಕಂದ್ರು, ಒಂದು ಕೊಡಪ ನೀರು ಬೇಕಂದ್ರು ಉತ್ತರ ಕರ್ನಾಟಕದವ್ರು ಹೋರಾಟ ಮಾಡಲೇಬೇಕು. ಇದು ಆಗ್ಯದ, ಆಗಿದ್ದನ್ನು ಕೆಡ್ಸಾಕತ್ತಾರಂದ್ರೆ ಯಾರು ಕೆಡ್ಸಾಕತ್ತಾರ ಅನ್ನೋದು ಪ್ರಹ್ಲಾದ್ ಜೋಶಿ ಅವರು ಸ್ವತಃ ನಿಂತು, ಆ ಸುರೇಶ್ ಅಂಗಡಿ ಅವ್ರ ಮನೆಯವರು ಹೊಸ MP Mangala ಅಂಗಡಿಯವರು ಅವ್ರು ಸ್ವತಃ ನಿಂತು ಈ ಕೆಲಸ ಮಾಡಬೇಕು.
ಮಂಗಳಾಂಗಡಿ
ಇಲ್ಲ ಮತ್ತೆ ಉತ್ತರ ಕರ್ನಾಟಕದ ಹೋರಾಟಕ್ಕೆ ಅವರ ರಸ್ತೆ ಕೊಟ್ಟಂಗೆ ಆಕೈತಿ. ಇದು ಆಗಲೇಬೇಕು. ಹುಬ್ಬಳ್ಳಿಯಿಂದ ಕಿತ್ತೂರು, ವಾಯಾ ಕಿತ್ತೂರು ಬೆಳಗಾವಿ ಆಗಲೇಬೇಕಂದ್ರೆ ಆಗಲೇಬೇಕು.
ಸರ್, 4 ವರ್ಷಗಳಿಂದ ಒಂದು ಒಂದು ಇಂಚು ಭೂಮಿನೂ ಸ್ವಾಧೀನ ಮಾಡ್ಕೊಳ್ಳೋ ಕೆಲಸ ಆಗಿಲ್ಲ ಇಲ್ಲಿವರೆಗೂ.
ಅದಕ್ಕೆ ಟೆಂಡರ್ ಕೊಟ್ಟಿದ್ದಾರೆ, ದುಡ್ಡು ಅಲಾಟ್ ಆಗಿದೆ.
ಟೆಂಡರ್ ಕ್ಯಾನ್ಸಲ್ ಆಗಿದೆ.
ಅದರ ಈಗ ಟೆಂಡರ್ ಕ್ಯಾನ್ಸಲ್ ಮಾಡಿದ್ದಾರೆ. ಅವಾಗೆಲ್ಲ ಆಗಿದ್ದು ದುಡ್ಡು ಅಲಾಟ್ ಆಗಿದ್ದು, ಆಮೇಲೆ ಫಂಡ್ಸ್ ಎಲ್ಲ ರಿಲೀಸ್ ಮಾಡಿದ್ದಾರೆ. ಅಂದ್ರೆ ಪ್ರತಿನಿಧಿಗಳು, ರಾಜ್ಯದ ರಾಷ್ಟ್ರದ ಎಲ್ಲ ಪ್ರತಿನಿಧಿಗಳು ಕೂಡಿ ಇದ್ರಾಗ ಏನೋ ಒಂದು ಮಸಲತ್ ಮಾಡ್ತಾ ಇದ್ದಾರೆ, ಕೆಲಸ ಆಗ್ಬಾರ್ದು ಅಂತೇಳಿ. ಆದ್ರೆ ನಮ್ಮ ಜನಪ್ರತಿನಿಧಿಗಳು ಮನಸ್ಸು ಮಾಡಿದ್ರೆ ಇದು ಸಾಧ್ಯ ಆಗ್ತದೆ. ಯಾರು ನೌಕರಶಾಹಿಗಳು ಕೆಡ್ಸ್ಯಾರ ಅದನ್ನ ಸೀದಾ ಮಾಡ್ಬೇಕು.
Okay, thank you sir. ಇದು ಇವತ್ತು ನಿನ್ನೆ ಹೋರಾಟ ಅಲ್ಲ, ಕಳೆದ 4 ದಶಕಗಳಿಂದ ಅಂದ್ರೆ 40 ವರ್ಷಗಳಿಂದ ನಾವು ಈ ಒಂದು ಕಾಮಗಾರಿಗೆ, ಈ ಒಂದು ಯೋಜನೆಗಾಗಿ ಹೋರಾಟ ಮಾಡಿದ್ದೀವಿ. ಆದ್ರೆ ಈ ಹೋರಾಟ ಇವತ್ತು ಹೋರಾಟದ ಫಲವಾಗಿ ಸುರೇಶ್ ಅಂಗಡಿ ಅವರ ಕನಸಿತ್ತು, ಆ ಕನಸು ನನಸಾಗಬೇಕಾಗಿತ್ತು. ಆದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇವತ್ತು ಯೋಜನೆ ಹಳ್ಳ ಹಿಡಿದಿದೆ. ನಾವು ಇದನ್ನ ಬಿಡೋ ಮಾತೇ ಇಲ್ಲ. ಈಗೇನು ಟೆಂಡರ್ ಕ್ಯಾನ್ಸಲ್ ಆಗಿದೆ, ಅದನ್ನ ರೀಟೆಂಡರ್ ಮಾಡಬೇಕು, ಮತ್ತೆ ಈ ಕಾಮಗಾರಿನ ಪುನರ್ಚಾಲನೆ ಕೊಡಬೇಕು. 2026ಕ್ಕೆ ಜನರಿಗೆ ಅನುಕೂಲಕ್ಕೆ ಈ ಕಾಮಗಾರಿ ಸಿಗಬೇಕು. ಒಂದ್ ವೇಳೆ ಸಿಗದೆ ಹೋದ್ರೆ ನಾವು ಉಗ್ರವಾದಂತಹ ಹೋರಾಟವನ್ನ ಮತ್ತೆ ಮಾಡ್ತೀವಿ. ಈ ಒಂದು ಕಾಮಗಾರಿಯನ್ನ ಪೂರ್ಣ ಹಂತಕ್ಕೆ ತಲುಪಿಸ್ತೇವೆ ಅನ್ನೋದು ಉತ್ತರ ಕರ್ನಾಟಕ ಜನರ ಹೋರಾಟಗಾರ ಮಾತು. ಕ್ಯಾಮರಾ ಪರ್ಸನ್ ಭರ್ ಜೊತೆ ಯಲ್ಲಪ್ಪ ಸೊಲ್ಲರಗೊಪ್ಪ, TV5 Hubballi.
ಎಸೆದು ಸುರೇಶ್ ಅಂಗಡಿ ಅವರ ಕನಸಾಗಿತ್ತು ಹುಬ್ಬಳ್ಳಿ ಧಾರವಾಡ ಬೆಳಗಾವಿಗೆ ತಲುಪುವಂತ ರೈಲ್ವೆ ಮಾರ್ಗ ಇದು. ಆದರೆ ರೈಲ್ವೆ ಮಾರ್ಗ ಅರ್ಧಕ್ಕೆ ನಿಂತುಕೊಂಡಿದೆ. ಅನೇಕ ಜನರ ಕನಸು ಕೂಡ ನನಸಾಗಿಲ್ಲ. ಇಲ್ಲಿ ಕಳೆದುಕೊಂಡ ಭೂಮಿಯು ಕೂಡ ಉಪಯೋಗಕ್ಕೆ ಬಂದಿಲ್ಲ. ಕಾಮಗಾರಿ ಸಂಪೂರ್ಣಗೊಂಡ್ರೆ ಭೂಮಿ ಕಳೆದುಕೊಂಡ ರೈತರಿಗೂ ಕೂಡ ಒಂದು ಅನುಕೂಲ, ಜೊತೆಗೆ ಅಲ್ಲಿ ಇರುವಂತಹ ರೈಲ್ವೆ ಪ್ರಯಾಣಿಕರಿಗೂ ಕೂಡ ಅನುಕೂಲ ಆಗ್ತಾ ಇತ್ತು. ಮಹೇಂದ್ರ ಸಿಂಘಿ ರೈಲ್ವೆ ಸಲಹಾ ಸಮಿತಿಯ ಮಂಡಳಿಯ ಸದಸ್ಯರು ಇವರು ಸಂಪರ್ಕಕ್ಕೆ ಬಂದಿದ್ದಾರೆ. ಮಹೇಂದ್ರ ಸರ್ ನಮಸ್ತೆ.
ನಮಸ್ಕಾರ.
ಸರ್ ಹುಬ್ಬಳ್ಳಿ ಧಾರವಾಡ ಮಧ್ಯೆ 12 ಕಿಲೋಮೀಟರ್ ರೈಲ್ವೆ ಟ್ರ್ಯಾಕ್ ಏನಾಗಬೇಕಾಗಿತ್ತು, ಅದು ರದ್ದಾಗಿದೆ, ಟೆಂಡರ್ ರದ್ದಾಗಿದೆ.
ನಮಸ್ತೆ.
ಈ ವಿಚಾರ ನಾವಿವತ್ತು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ.
ನನ್ನ ಪ್ರಕಾರ ಧಾರವಾಡ ಬೆಳಗಾವಿ ಇರಬೇಕು, ಅದು ರೈಲ್ವೆ ಟ್ರ್ಯಾಕ್ ಧಾರವಾಡ ಬೆಳಗಾವಿ.
ಹೌದು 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 ಸರ್. ಆದರೆ ನಾವು ತೋರಿಸ್ತಾ ಇರುವಂಥದ್ದು ರದ್ದಾಗಿರುವಂಥ ಕಾಮಗಾರಿ ಧಾರವಾಡ ಮತ್ತು ಹುಬ್ಬಳ್ಳಿಯ ಮಧ್ಯೆ ಅಂತ ಹೇಳಿ ನೀವು ಹೇಳ್ತಿರೋದು ಸರಿ ಇದೆ ಸರ್. ಹ್ಮ್
ಇಲ್ಲ, ಇದು ಸುರೇಶ್ ಅಂಗಡಿಯವರು ಬಹಳ ದೊಡ್ಡ ಕನಸು ಕಂಡು ಈ ರೈಲ್ ಮಾಡ್ಬೇಕಂದ್ರೆ 2-2.5 ತಾಸು ಉಳಿತಾಯ ಆಗ್ತದೆ ಅಂತ ಹೇಳಿ ಒಂದು ದೊಡ್ಡ ಸರ್ವೆ ಮಾಡಿಸಿ ಸ್ಯಾಂಕ್ಷನ್ ಮಾಡಿಸಿದ್ರು.
ಹ್ಮ್ ಹ್ಮ್
ಇವತ್ತು ನಾವು ಉತ್ತರ ಕರ್ನಾಟಕ ವಿಷಯ ಬಂದಾಗ ಎಲ್ಲ ಈ ರೀತಿ ಅನಾಹುತಗಳಾಗ್ತವೆ. ಇದೇ ಮೈಸೂರು ಭಾಗದಲ್ಲಿದ್ರೆ ಎಲ್ಲಾ ಪಕ್ಷಾತೀತವಾಗಿ ಕೂಡಿ ಆ ಕೆಲಸ ನನಸು ಮಾಡ್ತಾ ಇದ್ರು.
ಹ್ಮ್ ಹ್ಮ್
ನಮ್ಮ ದುರ್ದೈವ ಉತ್ತರ ಕರ್ನಾಟಕ ವಿಷಯ ಬಂದಾಗ ಪ್ರತಿಯೊಂದು ಹೋರಾಟ ಮಾಡ್ಕೊಂಡು ಪಡೆಯುವಂತ ಜಾಮೀನಾಗಿದೆ.
ಹ್ಮ್
ಈ ರಾಜಕಾರಣದ ಇಚ್ಛಾಶಕ್ತಿ ಕೊರತೆ ಹೆಂಗಾರ ಮಾಡಿ ಮತ್ತೊಮ್ಮೆ ದೊಡ್ಡ ಹೋರಾಟಕ್ಕೆ ನಾಂದಿ ಆಡಬಾರ್ದು. ಈ ಕಾಮಗಾರಿಯನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲಾರು ಒಡನಾಡಿ ಮಾಡಿ ಈ ಒಂದು ದೊಡ್ಡ ಯೋಜನೆ ಅದಕ್ಕೆ ಕಾರ್ಯರೂಪ ತರ್ಬೇಕಂತ ಹೇಳಿ ತಮ್ಮ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ.
ಸರ್, ಇದು ನನಗೆ ಅಚ್ಚರಿ ಅಂತ ಅನ್ಸುತ್ತೆ. ಘಟಾನುಘಟಿ ನಾಯಕರೆಲ್ಲ ನಿಮ್ಮಲ್ಲೇ ಇದ್ದಾರೆ. ಮೋದಿ ಅವರನ್ನ ಹೊರತುಪಡಿಸಿದ್ರೆ 1 2 3 ಮೂರನೇ ಜಾಗದಲ್ಲಿ ಸಿಗುವಂಥದ್ದು ಜೋಶಿ ಅವರು ಸಿಗ್ತಾರೆ. ಅವರ ಕ್ಷೇತ್ರದಲ್ಲಿಯೇ ಇದು ಹಿನ್ನಡೆಯಾಗುತ್ತೆ ಅಂತ ಹೇಳಿದ್ರೆ ಬಹಳ ಅಚ್ಚರಿ ಅಂತ ಅನ್ಸಲ್ವಾ?
ಈ ವಿಷಯ ಬಂದಾಗ ರಾಜ್ಯ ಸರ್ಕಾರ ಆ ಭೂಮಿ ಲ್ಯಾಂಡ್ ಅಕ್ವಿಷನ್ ಮಾಡಿ ಕೊಡ್ಬೇಕಾಗ್ತದೆ. It is a joint responsibility of state government as well railway board.
ಹಾಂ, Correct sir, correct sir.
ರಾಜ್ಯ ಸರ್ಕಾರ ಭೂಮಿ ಅಕ್ವೈಷನ್ ಮಾಡಿದ ಮೇಲೆ ಕೇಂದ್ರ ಸರ್ಕಾರ ಬರ್ತದೆ.
ಹಾಂ, ಹ್ಞೂ
ಸೊ ಎರಡು ಸರ್ಕಾರ ಉತ್ತರ ಕರ್ನಾಟಕ ಮತ್ತು ಹುಬ್ಳಿ ಬೆಳಗಾವಿ ವಿಷಯ, ಕಿತ್ತೂರು ರಾಣಿ ಚೆನ್ನಮ್ಮ ಬಗ್ಗೆ ಮಾತಾಡ್ತೇವೆ ನಾವು ಬಹಳಷ್ಟು ವಿಷಯ ಬಂದಾಗ. ಆ ಕಿತ್ತೂರು ರಾಣಿ ಚೆನ್ನಮ್ಮ ಗೌರವ ಕೊಡುವಂತ ವಿಷಯ ಬಂದಾಗ ನಾವು ಪಕ್ಷಾತೀತವಾಗಿ ಎಲ್ಲರೂ ಕೂಡಿ ಈ ರೈಲ್ ಮಾರ್ಗ ಕನಸು ಸನ್ಮಾನ್ ಸುರೇಶ್ ಅಂಗಡಿ ಏನು ಕನಸು ಕಂಡಿದ್ರು ಆ ನನಸು ಮಾಡಬೇಕು, ಅದೆಲ್ಲರೂ ನಮ್ ಜವಾಬ್ದಾರಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲರೂ ಕೂಡಿ ಪಕ್ಷಾತೀತವಾಗಿ ಕೈ ಜೋಡಿಸ್ಬೇಕಂತೇಳಿ ಆಗ್ರಹ ಪಡಿಸ್ತಾ ಇದ್ದೇನೆ.
ಓಕೆ ಸರ್, ಈಗ ನಾವು ಕೇವಲ ಅಭಿಮಾನ ಬಂದಾಗ ಕಿತ್ತೂರು ಕಿತ್ತೂರು ಅಂತ ಹೇಳ್ಕೊಳ್ತೀವಿ, ಬಟ್ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಆಗಲ್ಲ ಅಂತ ನೀವು ಹೇಳ್ತಾ ಇರೋದು.
ಕೆಲಸ ಆದ್ಮೇಲೆ ರಾಷ್ಟ್ರ ನಾಯಕರ ಹೆಸರಿಡೋದಕ್ಕಿಂತ ಅವ್ರ ಭಾಗದ ಅಭಿವೃದ್ಧಿಗೆ, ಡೆವಲಪ್ಮೆಂಟ್ಗೆ ಈ ಕಿತ್ತೂರು ಮಾರ್ಗ ರೈಲ್ವೆ ಲೈನ್ ಟೂರಿಸಂ ಡೆವಲಪ್ ಆಗ್ತದೆ.
ಹ್ಮ್
ರಾಣಿ ಚೆನ್ನಮ್ಮ ಫೋರ್ಟ್ ನೋಡಿ ಜನ ಬರ್ತಾರೆ. ಅದಕ್ಕೆ ಅವ್ರ ಹೆಸರು ಹೇಳಲಿಕ್ಕೆ ಮುಂದೆ ಬರುವಂತ ನಾಯಕರು ಈ ಕೆಲಸ ಕಾರ್ಯಗಳು ಮಾಡ್ಲಿಕ್ಕೆ ತಮ್ಮ ತಮ್ಮ ಸರ್ಕಾರ ಮೇಲೆ ಒತ್ತಡ ತರಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ.
ಸರ್, ಈ ರೈಲ್ವೆ ಕಾಮಗಾರಿ ಆದ್ರೆ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಸರ್?
ಆ ಭಾಗದಲ್ಲಿ ಹೋದ್ರೆ ಸುಮಾರು 1.5-2 ತಾಸು ಉಳಿತದೆ. ಕಿತ್ತೂರು ಮಾರ್ಗ ಹೋದಾಗ ಈ ಹೈಕೋರ್ಟ್ ಸೈಡ್ ಹೋದಾಗ ಹೈಕೋರ್ಟ್ ಹೋಗೋರಿಗೆ ಕಿತ್ತೂರು ಮಾರ್ಗ ಹೋಗ್ಲಿಕ್ಕೆ ಟೂರಿಸಂ ಡೆವಲಪ್ಮೆಂಟ್ ಮಾಡ್ಲಿಕ್ಕೂ ಬಹಳ ಅನುಕೂಲ ಆಗ್ತದೆ.
ಹ್ಮ್ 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 ಈಗಿರೋ ಮಾರ್ಗವನ್ನ ಬದಲಿಸಿ ಈ ಮಾರ್ಗವನ್ನ ಬಳಸಿದ್ರೆ ಸುತ್ತು ಬಳಸಿ ಹೋಗೋದು ತಪ್ಪತ್ತೆ ಅಂತ ನೀವು ಹೇಳ್ತೀರಿ
ಇಲ್ಲ, ಆ ಮಾರ್ಗದಲ್ಲಿ ಒಂದು ಟ್ರೈನ್ ಬಿಡ್ಬೋದು, ಆ ಭಾಗದ ಜನ ಅನುಕೂಲ ಒಂದು ಟ್ರೈನ್ ಬಿಡ್ಬೋದು. ಉಳ್ಕಿ ಟ್ರೈನ್ ಈ ಭಾಗದ ಎರಡೂ ಭಾಗದಲ್ಲಿ ಹೋದ್ರೆ ಹೆಚ್ಚಿಗೆ ಮತ್ ಜನರಿಗೆ ಹುಬ್ಳಿಯಿಂದ ಬೆಳಗಾವ್ ಹೋಗ್ಲಿಕ್ಕೆ ಈಗಿನಿಂದ ಮಾರ್ಗದಿಂದ 3.5 ತಾಸು ಆಗ್ತದೆ. ಈ ಮಾರ್ಗದಲ್ಲಿ 1-1.5 ತಾಸಲ್ಲಿ ಮುಟ್ತಾರೆ. ಸುಮಾರು 2 ತಾಸು ಉಳಿತಾಯ ಆದ್ರೆ ಜನರಿಗೆ, ನಾವೀಗ ಕಂಪ್ಯೂಟರ್ ಯುಗದಲ್ಲಿ ಮಾತಾಡ್ತಾ ಇದ್ವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾತಾಡ್ತಾ ಇದ್ವಿ, ಅದಕ್ಕೆ ಜನ ಟೈಮಿಗೆ ಬಹಳ ಮಹತ್ವ ಕೊಡ್ತಾರೆ. ಆದ ಕಾರಣ ಈ ಶಾರ್ಟ್ ರೂಟ್ ಮಾಡಿದ್ರೆ ಎಲ್ಲರೂ ಬಹಳ ಲಾಂಗ್ ರೇಂಜ್ ಅಲ್ಲಿ ಅನುಕೂಲ ಆಗ್ತದೆ.
ಸರ್. ಈಗ ನಾವು ಬುಲೆಟ್ ಟ್ರೈನ್ಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ಬುಲೆಟ್ ಟ್ರೈನ್ಗಳು ಓಡಿಸ್ಬೇಕು ಅನ್ನುವ ಕನಸುಗಳನ್ನ ಇಟ್ಕೊಂಡವ್ರ ಬಗ್ಗೆ ಮಾತಾಡ್ತಿದ್ದೀವಿ. ಆದ್ರೆ ನಮ್ಮ ರೈಲ್ವೆ ಹಳಿಗಳೇ ನೆಟ್ಟಗಿಲ್ವಲ್ಲ, ಸರಿ ಆಗ್ತಿಲ್ವಲ್ಲ ಅಂತ.
ಅದೇನೋ ಹೇಳ್ತಾ ಇದ್ದೀನಿ, ನಮ್ಮ ಇದು ಮೈಸೂರು ಭಾಗಿದ್ರೆ ಎಲ್ಲರೂ ಕೂಡಿ ಒಂದಾಗಿ ಅಲ್ಲಿ ಯಾವುದೇ ರೀತಿ ಒತ್ತಾಯ ಬರ್ತದೆ. ಹುಬ್ಳಿ ಅನುಕೂಲ ಬಂದಾಗ ನಮ್ಗೂ ಎನ್ವೈರ್ಮೆಂಟ್ ಅಡ್ಡ ಬರ್ತದೆ, ಕೊಂಕಣ ರೈಲ್ವೆಗೆ ಬರುದಿಲ್ಲ.
ಹ್ಮ್
ಈಗ ಹುಬ್ಳಿ ಬೆಳಗಾವಿ ವಿಷಯ ಬಂದಾಗ ನಮ್ಮಲ್ಲೆಲ್ಲ ಈ ತೊಂದರೆ ಆಗ್ತದೆ. ಆದ ಕಾರಣ the step motherly treatment ಯಾವಾಗ್ಲೂ ಉತ್ತರ ಕರ್ನಾಟಕ ನೋಡ್ತಾ ಇದೆ. ಯಾವುದೇ ಸರ್ಕಾರ ಬರಲಿ, ದಯಮಾಡಿ ನಾನು ವಿನಂತಿ ಮಾಡ್ತೀನಿ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೂಗು ಬರುವಂತ ಸಂದರ್ಭದಲ್ಲಿ ನಮ್ಮ ಭಾಗಕ್ಕೆ ಎಲ್ಲಾ ಸರ್ಕಾರಗಳು ಪ್ರಾತಿನಿಧ್ಯ ಕೊಟ್ಟು ನಮ್ಮ ಎಲ್ಲಾ ಯೋಜನೆಗೆ ಸಹಕಾರ ನೀಡಬೇಕಂತೇಳಿ ಕೈ ಮುಗಿದು ಒತ್ತಾಯ ಮಾಡ್ತಾ ಇದ್ದೇನೆ.
ನೀವು ಹಿಂದೆನೂ ಗಮನಿಸಿರ್ಬೋದು ಸರ್, ಹುಬ್ಬಳ್ಳಿ ಅಂಕೋಲಾ ಕಾಮಗಾರಿ ಎಷ್ಟು ವರ್ಷ ತೆಗೆದುಕೊಳ್ತು ಅನ್ನೋದು ಕೂಡ ಗಮನಿಸಿರ್ಬೇಕು ಸರ್ ನೀವು.
ಇನ್ನೂ ನೆನಗೆ ಬಿದ್ದಿದೆ, ಇನ್ನೂ ಮಟ್ಟ ನಮ್ಮ ಕನಸು ನನಸಾಗ್ತಾ ಇಲ್ಲ. ಇನ್ನೂ ಮಟ್ಟ ಕೆಲಸ ಸ್ವಲ್ಪ ಮಟ್ಟಿಗೆ ಆಗಿದೆ ಮತ್ತು ಎನ್ವೈರ್ಮೆಂಟ್ ಆಗ್ಲಿ ಗ್ರೀನ್ ಟ್ರಿಬ್ಯುನಲ್ ಇಂದ ಏನು ಆಗ್ತಾ ಇಲ್ಲ. ಅದಕ್ಕೆ ಇಂಥ ಎಲ್ಲ ಇವೆಲ್ಲ
ಸರ್, ಈಗ ಹುಬ್ಬಳ್ಳಿ ಅಂಕೋಲ ಕಾಮಗಾರಿಗೆ ಗ್ರೀನ್ ಟ್ರಿಬ್ಯುನಲ್ ಅಡ್ಡ ಬರುತ್ತೆ, ಅಲ್ಲಿ ಫಾರೆಸ್ಟ್ ಬರುತ್ತೆ, ಈ ಕಾರಣದಿಂದಾಗಿ ಕ್ಲಿಯರೆನ್ಸ್ ಸಿಗಲ್ಲ, NGTಗೆ ಹೋಗಬೇಕು, ಈ ರೀತಿ ಅನೇಕ ಕಥೆಗಳೆಲ್ಲ ಆಗುತ್ತೆ ಸರ್. ಗ್ರೀನ್ ಟ್ರಿಬ್ಯುನಲ್ಲು ಅಥವಾ NGT ನಾವೇನು ಹೇಳ್ತಾ ಇದ್ದೀವಿ, ಅದು ಕೇವಲ ಉತ್ತರ ಕರ್ನಾಟಕ ಭಾಗದವ್ರಿಗೆ ಮಾತ್ರ ಅನ್ವಯ ಆಗುತ್ತಾ ಅಂತ?
ಅದ ಈ ಎಲ್ಲಾ ಕಾರಣದಿಂದ ಜನರಲ್ಲಿ ಆ ಭಾವನೆ ಬರ್ತಾ ಇದೆ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕು ಕೂಗು ಬರ್ತಾ ಇದೆ. ಆ ಕೂಗ ಸರಿ ಮಾಡಬಾರ್ದು ಅಂತಂದ್ರೆ ರಾಜಕಾರಣಿಗಳು ಪ್ರತ್ಯೇಕ ಮಾಡಿ ಇದೇನು ಒಟ್ಟಾಗಿ ಕರ್ನಾಟಕ ಒಂದಿಡ್ಲಿಕ್ಕೆ ಎಲ್ಲಾ ರಾಜಕಾರಣಿಗಳು ಎಲ್ಲಾ ಪಕ್ಷಾತೀತವಾಗಿ ತಾವು ಪ್ರಯತ್ನ ಮಾಡ್ಬೇಕಂತೇಳಿ ಇದೊಂದು ಸದವಕಾಶ ಟು ಶೇರ್ there solidity ಕಿ ಉತ್ತರ ಕರ್ನಾಟಕ, ಬೆಳಗಾವಿ, ಹುಬ್ಳಿ ಕರ್ನಾಟಕ ಒಂದು ದೊಡ್ಡ ಭಾಗ ಅಂತೇಳಿ ಈ ತೋರಿಸುವಂತ ಸಂದರ್ಭ ಬಂದಿದೆ. ಎಲ್ಲರೂ ಕೂಡಿ ಈ ಯೋಜನೆ ಮುಂದುವರಿಸಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೇನೆ.
ಸರ್, ಈಗ ಭಾಷಣಗಳಿಗೆ ಬಹಳ ಸೀಮಿತಗೊಳಿಸ್ತಾರೆ ಸರ್. ಟೈರ್ 2 ಸಿಟೀಸ್ಗಳನ್ನು ಡೆವಲಪ್ ಮಾಡಬೇಕು. ಈಗ ಬೆಂಗಳೂರನ್ನ ಹೊರತುಪಡಿಸಿ ಮಂಗಳೂರು, ಮೈಸೂರು, ಹುಬ್ಬಳ್ಳಿ, ಧಾರವಾಡ ಈ ಸಿಟಿಗಳನ್ನು ಅಥವಾ ಕಲಬುರಗಿ ಈ ಸಿಟಿಗಳನ್ನು ಡೆವಲಪ್ ಮಾಡಬೇಕು ಅಂತ ಹೇಳ್ತಾರೆ. ಬರೀ ಮಾತುಗಳಲ್ಲಿ ಉಳಿದುಕೊಂಡಿದೆಯಾ ಟೈರ್ 2 ಸಿಟೀಸ್ ಡೆವಲಪ್ಮೆಂಟು ಅಂತ?
ಈ ರೀತಿಯಾದ ಜನರಲ್ಲಿ ಭಾವನೆ ಬರ್ತದ, we are been neglected, ನಾವೆಲ್ಲ ರೀತಿ ನೆಗ್ಲೆಕ್ಟ್ ಆಗಿದ್ದೀವಿ. ಅದಕ್ಕೆ ಈ ಸೂಕ್ತ ಸಮಯ ಬಂದಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂತ ನಾರೆ ಖರೆ ಆಗ್ಬೇಕಂದ್ರೆ ಈ ರೈಲ್ ಲೈನ್ ಬಗ್ಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಹೈ ಲೆವೆಲ್ ಕಮಿಟಿ ಮಾಡಿ ಟೈಮ್ ಬಾರ್ಡರ್ ಅಲ್ಲಿ ಕೆಲಸ ಮಾಡಬೇಕು. ಇಲ್ಲವಾದ್ರೆ ಉತ್ತರ ಕನ್ನಡ ಜನ ಮತ್ತೊಮ್ಮೆ ಹೋರಾಟದ ದಾರಿ ಹಿಡಿಯುವಂತ ಅನಿವಾರ್ಯತೆ ಬರ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸರ್, ಈಗ ಇದು ಮುಂದಿರುವಂಥ ಅವಕಾಶಗಳೇನು? ಅವರು ಕಾನೂನಾತ್ಮಕ ತೊಡಕುಗಳಿದ್ದಾವೆ ಅಂತಾರೆ, ಟೆಕ್ನಿಕಲ್ ಇಶ್ಯೂಸ್ ಇದಾವೆ ಅಂತ ಹೇಳ್ತಾರೆ. ಏನು ಟೆಕ್ನಿಕಲ್ ಇಶ್ಯೂಸ್ ಏನಿದೆ, ಏನು ಪರಿಹಾರ ಇದೆ ಸರ್?
ಸರ್, ಏನಾದ್ರು ವಿಷಯ ಮಾಡಬಾರ್ದು, ಟೆಕ್ನಿಕಲ್ ಇಶ್ಯೂಸ್ ಹೇಳ್ತಾರೆ. What are, let them come out very plain with white paper, what are the technical issues.
Hmm
ಇವತ್ತಿನ ದಿವಸದಲ್ಲಿ ನಾವು ಕಾಶ್ಮೀರದಲ್ಲಿ ಬಹಳ ದೊಡ್ಡ ಎತ್ತರ ಬ್ರಿಡ್ಜ್ ಮಾಡ್ತಾ ಇದ್ದೇವೆ.
ಹ್ಮ್
ಏನ್ ಟೆಕ್ನಿಕಲ್ ಇಶ್ಯೂ ಇರ್ತದೆ? It's very plain land.
ಹ್ಮ್
ರೈತರ ಏನಾದ್ರು ವಿಷಯ ಬಂದ್ರೆ ಮನವೊಲಿಸಿ ಡೆವಲಪ್ಮೆಂಟ್ ವಿಷಯಕ್ಕೆ ನಮ್ಮ ಕನ್ನಡಿಗರಾಗ್ಲಿ ಕರ್ನಾಟಕ ರೈತರು ಎಂದೂ ಅಡ್ಡು ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕನ್ವಿನ್ಸ್ ಮಾಡಿ ಕೆಲಸ ಕಾರ್ಯಗಳು ಮಾಡ್ಬೇಕಂತೇಳಿ ಇಚ್ಛಾಶಕ್ತಿ ಕೊಡ್ತಿದೆ.
ಹ್ಮ್ ಹ್ಮ್ Correct sir, correct sir. ಯಾಕಂತ ಹೇಳಿದ್ರೆ ಇಲ್ಲಿ ಪ್ಲೇನ್ ಲ್ಯಾಂಡ್ ಇದೆ, ಯಾವುದೋ ಕೈಗಾರಿಕೆಗಳು ಬಂದು ಈ ಕಾರಣದಿಂದಾಗಿ ವಿಳಂಬ ಆಯಿತು, ಕಾರಣಗಳು ಕೊಡ್ತಾ ಹೋದ್ರೆ ಸಾವಿರ ಸಿಗುತ್ತೆ ಸರ್, ಪರಿಹಾರಗಳನ್ನು ಕಂಡುಕೊಳ್ಬೇಕಲ್ಲ ಇವರು ಅಂತ.
ಕುಣಿಲಿಕ್ಕೆ ಬರ್ಲಿಕ್ಕೆ ನೆಲ ಡೌನ್ ಕಟ್ತೀವಿ, ನಮ್ಮೆಲ್ಲ ಗಾದಿ ಮಾತಿದೆ.
ಹೌದು.
ಆ ಕಾರಣ ಯಾವುದೇ ಟೆಕ್ನಿಕಲ್ ನನ್ನ ಪ್ರಕಾರ ವಿಷಯ ಇಲ್ಲ. ಇದ್ರು ಅವು ಓವರ್ಕಮ್ ಮಾಡಿ ದೊಡ್ಡ ದೊಡ್ಡ ವಿಷಯ ಬಂದಾಗ ನಾವೆಲ್ಲ ಬಗೆಹರಿಸ್ತೀವಿ. ಸೊ ಈ ಎಲ್ಲಾ ವಿಷಯಗಳನ್ನು ಬದಿಗೊತ್ತಿ ನಮ್ಮ ಈ ಭಾಗದ ರೈಲ್ವೆ ಲೈನ್ ಯೋಜನೆಗೆ ಎಲ್ಲಾರು ಸಹಕಾರ ನೀಡಬೇಕು, ಅದಕ್ಕೆ ಕಮಿಟ್ಮೆಂಟ್ ಆಗಿ ಕೆಲಸ ಮಾಡ್ಬೇಕಂತೇಳಿ ಮತ್ತೊಮ್ಮೆ ಮುಗ್ದೊಮ್ಮೆ ಒತ್ತಾಯ ಮಾಡ್ತಾ ಇದ್ದೇನೆ.
ಎಸ್ ಎಸ್, ಧನ್ಯವಾದಗಳು ಸರ್ ನಮ್ಮ ಜೊತೆ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ.